ಇದರಲ್ಲಿ ಮಧುಗಿರಿಯಲ್ಲಿ ಹೇಳಿದ್ರು ಸರ್, ಯಾರಿಗೆ ಒಪ್ಪಿಗೆ ಕೊಡ್ತಾರೋ
ಈಗ ಒಂದು ನೋಡಿ, ಅದರದ್ದು ಒಂದು ಚಿಂತನೆ ಪ್ರಾರಂಭ, ಹೊಸ ಚಿಂತನೆ ಅಂದ್ರೆ ಹೊಸ ಚಿಂತನೆ ಪ್ರಾರಂಭ ಅಂತ ನಾವು ಅನ್ಕೊಂಡ್ರು ಕೂಡ ರಾಜ್ಯ ವಿಧಾನಸಭೆ ಮತ್ತೆ ರಾಷ್ಟ್ರದ ಲೋಕಸಭೆಗೆ ಹೊಸ ಚಿಂತನೆ. ಹಳೆ ಚಿಂತನೆ ಈಗ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಿಗೆ ಎಲ್ಲ ರಿಸರ್ವೇಶನ್ ಕೊಟ್ಟಿದ್ದಾರೆ. ಒ ಬಿ ಸಿ ರಿಸರ್ವೇಶನ್ ಇದೆ, ಲೇಡಿ ರಿಸರ್ವೇಶನ್ ಇದೆ, ಹೌದ್ ತಾನೆ? They are also self local self governments ಪಂಚಾಯತಿಗಳು, ಮತ್ತೆ ಯಾವುದು ನಿಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ panchayat, three tier local self governments ಇವು ಸ್ಟೇಟ್ ಗವರ್ನಮೆಂಟು, ನ್ಯಾಷನಲ್ ಗವರ್ನಮೆಂಟ್, ಗೊತ್ತಾಯ್ತಾ? ಅಲ್ಲಿ ಹೆಂಗೆ ನೀವು ಒ ಬಿ ಸಿಗೆ ಲೇಡಿಗಳಿಗೆ ರಿಸರ್ವೇಶನ್ ಇಟ್ಟಿದ್ದೀರೋ ಅದೇ ತರ ಒ ಬಿ ಸಿಗೆ ಲೇಡೀಸ್ಗೆ ಇಲ್ಲಿ ರಾಜ್ಯ ರಾಜ್ಯದ ವಿಧಾನಸಭೆ ಮತ್ತೆ ರಾಷ್ಟ್ರದ ಲೋಕಸಭೆಗೆ
ಕ್ಷೇತ್ರಗಳನ್ನು ನೋಡಬೇಕು, ಮೀಸಲು ಕ್ಷೇತ್ರ.
ಕ್ಷೇತ್ರ ಮೀಸಲಾತಿ ಕೊಡಬೇಕು ಅಂತಕ್ಕಂಥ ಕ್ಷೇತ್ರ ವಿಂಗಡಣೆ ಮಾಡೋದು ಮತ್ತೆ ಬೇರೆ ಬೇರೆ ಏನು ಕಾನೂನು ಪ್ರಕಾರ ಕ್ರಮಗಳನ್ನ ಇಡ್ತಕ್ಕಂಥದ್ದು ಅದು ಬೇರೆ, ಅದು ಮಾಡ್ತಾರೆ. ಆದ್ರೆ ಒಂದು ತೀರ್ಮಾನ ಇಲ್ಲಪ್ಪ ರಾಜ್ಯ ಈಗ ಲೇಡೀಸ್ಗೆ ರಿಸರ್ವೇಶನ್ ತರಬೇಕು ಅನ್ನೋದು ಈಗಾಗಲೇ ಒಂದು ಇಪ್ಪತ್ತು ವರ್ಷದ ಚಿಂತನೆ ಇದೆ. ಈಗ ನೆಕ್ಸ್ಟ್ ಡಿಲಿಮಿಟೇಷನ್ ಸಮಯದಲ್ಲಿ ಲೇಡಿ ರಿಸರ್ವೇಶನ್ ಬರ್ಬೋದು ಅಂತಕ್ಕಂಥದ್ದು. ಅದ್ರ ಜೊತೆ ಜೊತೆನಲ್ಲಿ ನಾವು ಹಿಂದುಳಿದ ವರ್ಗಗಳಿಗೂ ಕೂಡ ಹೇಗೆ ಈ ಒಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತೆ ಗ್ರಾಮ ಪಂಚಾಯತಿಗಳಲ್ಲಿ ರಿಸರ್ವೇಶನ್ ಇದೆ ಹೆಣ್ಮಕ್ಳುಗಳಿಗೆ, ಹಿಂದುಳಿದ ವರ್ಗದವರಿಗೆ, ಅದೇ ತರ ನೀವು ವಿಧಾನಸಭೆ ಮತ್ತು ಲೋಕಸಭೆಗೂ ಕೂಡ ರಿಸರ್ವೇಶನ್ ಅನ್ನು ತರಬೇಕು. ಇದು ಜವಾಬ್ದಾರಿ ಕಾ ಅಧಿಕಾರ ಯಾರಿಗಿದೆ ಅಂದ್ರೆ ಇದು ಕೇಂದ್ರ ಸರ್ಕಾರಕ್ಕೆ ಇರೋವಂಥದ್ದು. ಅವು ಗ್ರಾಮ ಪಂಚಾಯತಿಗಳು, ಜಿಲ್ಲಾ ಪಂಚಾಯತಿಗೆ ತರ್ತಕ್ಕಂಥದ್ದು ರಿಸರ್ವೇಶನ್ ಅದು ರಾಜ್ಯ ಸರ್ಕಾರದ ಆ ವಿಚಾರ, ಅದು ರಾಜ್ಯ ಸರ್ಕಾರದವ್ರು ಮಾಡಿದ್ದಾರೆ. ಆದ್ರೆ ಇವೆರಡಕ್ಕೆ ರಿಸರ್ವೇಶನ್ ತರ್ತಕ್ಕಂಥ ತೀರ್ಮಾನ ಮಾಡೋದಕ್ಕೆ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕು. ಆಗ ಮಾತ್ರ ಸರ್ವರಿಗೂ ಸಮಬಾಳು ಸಮಪಾಲು ಮೋದಿಯವರು ಹೇಳ್ತಾರಲ್ಲಪ್ಪ, ಮತ್ತೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಲ್ಲ ಹೇಳ್ ಅವೆಲ್ಲ ಜಾರಿ ಆಗ್ಬೇಕು. ಸುಮ್ಮನೆ ಸ್ಲೋಗನ್ಗಳು ಯಾವುದು ಸತ್ಯಮೇವ ಜಯತೆ ಅಂತ ಹೇಳ್ಬಿಡ್ತೀವಿ. ಸತ್ಯನೇ ಅಂತಿಮವಾಗಿ ಆಗೋದು ಆಗ್ಬಿಡ್ತದ? ಕೆಲವು ಸರಿ ಕಳ್ಳರು ಸುಳ್ರು ಸಕ್ಸಸ್ ಆಗ್ಬಿಡ್ತಾರೆ. ಹಾಗೇನೆ ಸುಖಿನೋ ಭವಂತು ಅಂತೀವಿ, ಎಲ್ಲರಿಗೂ ಸುಖವಾಗಿರ್ಬೇಕು, ಸುಖವಾಗಿದ್ದೇ ಬಿಡ್ತಾರೆ ಎಲ್ಲರೂ. ಹಂಗೆ ಇದು ಸ್ಲೋಗನ್ ಯಾವುದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸರ್ವರಿಗೂ ಸಮಬಾಳು ಸಮಪಾಲು, ಅವು ಬರೀ ಸ್ಲೋಗನ್ ಅಲ್ಲಿ ಉಳಿಬಾರ್ದು, ಇವೆಲ್ಲವೂ ಕೂಡ ಕಾರ್ಯಗತ ಆಗ್ಬೇಕು. ಯಾವುದು ಈ ಸ್ಲೋಗನ್ಗಳು ನಾವು ಮಾಡ್ಕೊಂಡಿರೋದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇರ್ಬೋದು, ಸಮಬಾಳು ಸಮಪಾಲು ಇರ್ಬೋದು, ಇವೆಲ್ಲ ನಾವು ಮಾಡ್ಕೊಂಡಿರೋದು. ನಾವು ಮಾಡ್ಕೊಂಡಿರ್ತಕ್ಕಂಥ ಘೋಷವಾಕ್ಯಗಳನ್ನ ಜಾರಿ ಮಾಡಬೇಕು ಅಂತಕ್ಕಂಥ ಒತ್ತಾಯ ನಂದಿದೆ. ಈ ಬಗ್ಗೆ ನಾನು ಕೂಡ ದೆಹಲಿನಲ್ಲಿ ಇದಕ್ಕೆ ಸಹಮತ ಇರ್ತಕ್ಕಂಥ ಕೆಲವು ಯಾರಿದ್ದಾರೆ ಬುದ್ಧಿವಂತರು ಅಂತ ಕರಿತೀವಲ್ಲ, ಅವನ್ನೆಲ್ಲ ಕರೆಸಿ ಸ್ವಲ್ಪ ಜನರಲ್ಲಿ ಇದ್ರ ಬಗ್ಗೆ ಮಾಹಿತಿಗಳನ್ನು ಹಂಚ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಇದ್ದೇನೆ.